ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಉಲ್ಲನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹೂನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಉಲ್ಲನ್ನಲ್ಲಿ ಹೇಗೆ ಹೂವು ಮಾಡ್ಬೋದು ಅನ್ನೋದನ್ನು ನೋಡಿಬಿಡೋಣವಾ. ನೋಡಿ, ಉಲ್ಲನ್ ತೊಗೊಂಡಿದ್ದೀನಿ. ನಾನೊಂದು ಮೀಡಿಯಮ್ ಸೈಜು ಪೋರ್ಕ್ ತೊಗೊಂಡಿದ್ದೀನಿ. ಈ ಪೋರ್ಕ್ಗೆ ಹೀಗೆ ಉಲ್ಲನ್ನು ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಎರಡು ನಾಟ್ ಹಾಕ್ಕೋತಾ ಇದ್ದೀನಿ. ಹೀಗೆ ನೋಡಿ, ಈ ನಾಟ್ ಕರೆಕ್ಟಾಗಿ ಇಲ್ಲಿಗೆ ಬರಬೇಕು. ನಂತರ ಹೀಗೆ ನಾವೇನು ಹೂ ಕಟ್ಟೋದಕ್ಕೆ ಯೂಸ್ ಮಾಡ್ತೀವಲ್ಲ ಹಾಗೆ ನೋಡಿ, ಈಗ 15 ರೌಂಡ್ಗಳನ್ನು ಹಾಕಿದ್ದೀನಿ. ನಂತರ ಒಂದಿಷ್ಟು ಉಲ್ಲನ್ನು ಹೀಗೆ ಉದ್ದ ಬಿಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಉಲ್ಲನ್ನು ಹೀಗೆ ಸೂಜಿಗೆ ಹಾಕ್ಕೊಂಡು ನೋಡಿ ಹೀಗೆ. ನಂತರ ಇಲ್ಲಿ ಮಧ್ಯಕ್ಕೆ ಒಂದು ಸಲ ದಾರದ ಒಳಗಡೆ ಹೀಗೆ ಸೂಜಿನ ಹಾಕಿಬಿಟ್ಟು ಹೀಗೆ ಹುಲ್ಲನ್ನು ಎಳ್ಕೋಬೇಕು. ನಂತರ ಇನ್ನೊಂದು ರೌಂಡು ದಾರನ ಹುಲ್ಲನ್ನು ಎಳ್ಕೊಂಡೆ. ನಂತರ ಹೀಗೆ ಕಟ್ ಮಾಡ್ತಾ ತೆಗಿತಾ ಇದ್ದೀನಿ. ನಂತರ ಈ ಎಕ್ಸ್ಟ್ರಾ ಇರೋ ಉಲ್ಲನ್ಗಳನ್ನು ದಾರನ ಕಟ್ ಮಾಡ್ತಾಯಿದ್ದೀನಿ. ನಂತರ ಹೀಗೆ ನೋಡಿ ನಿಧಾನಕ್ಕೆ ಬಿಡಿಸ್ಕೋಬೇಕು. ನೋಡಿ ಹೀಗೆ ನಿಧಾನಕ್ಕೆ ಬಿಡಿಸ್ಕೊಂಡಾದಮೇಲೆ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬರುತ್ತೆ. ಆ ಗ್ಯಾಪ್ಗೆ ಇದೊಂದು ಪೆಟಲ್ ಇರುತ್ತಲ್ಲ, ಹೀಗೆ ಎಳ್ಕೊಂಡ್ಬಿಟ್ರೆ ಆಯಿತು. ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಸುಂದರವಾದ ಹೂ ರೆಡಿಯಾಗಿದೆ. ನೋಡಿ ಅದೇ ಥರ ನಾನು ಬೇರೆ ಬೇರೆ ಕಲರಲ್ಲಿ ಮಾಡಿದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ದಪ್ಪ ಉಲ್ಲನ್ ಬರುತ್ತಲ್ಲ ಅದು. ಇದೆಲ್ಲ ನಾರ್ಮಲ್ ನಾವು ಸ್ವೆಟರೆಲ್ಲ ಹಾಕೋದಕ್ಕೆ ಯೂಸ್ ಮಾಡ್ತೀವಲ್ಲ ಆ ಉಲ್ಲನ್. ಇದು ಸ್ವಲ್ಪ ದಪ್ಪ ಉಲ್ಲನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾರ್ಮಲ್ ಉಲ್ಲನಲ್ಲಾದರೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ನಾನು ನೆಕ್ಸ್ಟು ನೋಡಿ ಹೀಗೆ ಇಟ್ಕೊಂಡ್ಬಿಟ್ಟು ಮಧ್ಯಕ್ಕೆ ಒಂದು ಚೂರೇ ಚೂರು ಗಮ್ ಹಾಕ್ತಾಯಿದ್ದೀನಿ. ಗಮ್ ಹಾಕಿಬಿಟ್ಟು ಹೀಗೆ ಗೋಲ್ಡನ್ ಬೀಡ್ಸ್ ಏನಿರುತ್ತಲ್ಲ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಗೋಲ್ಡನ್ ಬೀಡ್ಸ್ ಹಾಕಿ ಸ್ಟಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸುಂದರವಾದ ಉಲ್ಲನ್ ಫ್ಲವರ್. ಫೋರ್ಕ್ ಒಂದಿದ್ರೆ ಸಾಕು, ಉಲ್ಲನ್ ಇದ್ದರೆ ಸಾಕು, ಎಷ್ಟು ಸುಂದರವಾದ ಫ್ಲವರ್ನ ರೆಡಿ ಮಾಡ್ಬೋದಲ್ವಾ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸುಂದರವಾದ ಒಂದು ಉಲ್ಲನ್ ಫ್ಲವರ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.